ನಗರದಲ್ಲಿ ಮಳೆ ಆರ್ಭಟ ಇವತ್ತು ಕೂಡ ಮುಂದುವರೆದಿದೆ. ಆದರೆ ಇವತ್ತು ರಾತ್ರಿ ಬದಲಾಗಿ ಮಧ್ಯಾಹ್ನವೇ ವರುಣ ಎಂಟ್ರಿ ಕೊಟ್ಟಿದ್ದ. ಇನ್ನು ಬೆಂಗಳೂರಲ್ಲಿ ಮರಗಳು ಬೀಳೋ ಸ್ಥಿತಿಗೆ ತಲುಪಿದ್ದು TV9 ಇವತ್ತು ರಿಯಾಲಿಟಿ ಚೆಕ್ ನಡೆಸಿದೆ.
ಮಳೆ ಮಳೆ ಬಿಸಿಲಿನ ನಡುವೆ ಬರ್ರಂತ ಸುರಿದೇ ಬಿಡ್ತು. ವಾರದಿಂದ ರಾತ್ರಿ ಸುರಿಯುತ್ತಿದ್ದ ಮಳೆರಾಯ ಇವತ್ತು ಮಧ್ಯಾಹ್ನವೇ ಎಂಟ್ರಿ ಕೊಟ್ಟಿದ್ದ. Vidhana Soudha, Cubbon Park, Rajajinagar, Shantinagar, Mahalakshmi Layout ಸುತ್ತಮುತ್ತ ಕೆಲ ಕಾಲ ಮಳೆ ಅಬ್ಬರಿಸಿತು. ಬೆಂಗಳೂರಿನ ಜನರಿಗೆ ತಪ್ಪದ ಮಳೆಯ ಎಫೆಕ್ಟ್. ತೆರವಾಗದ ಅಪಾಯಕಾರಿ ಮರ, ರೆಂಬೆ ಕೊಂಬೆಗಳು. ಇನ್ನು ಮಳೆಯ ಎಫೆಕ್ಟ್ನಿಂದ ಜನ ಪರದಾಟ ನಡೆಸಿದ್ದಾರೆ. ಈಗಾಗಲೇ ಹಲವೆಡೆ ಮರಗಳು ಧರೆಗೆ ಉರುಳಿ ಸಾವು ನೋವುಗಳ ವರದಿ ಆಗ್ತಿದ್ರೂ ಬಿಬಿಎಂಪಿ ಅಲರ್ಟ್ ಆಗ್ತಿಲ್ಲ. ನಗರದ ಮೈಸೂರು ರಸ್ತೆ, ವಿಜಯನಗರ ಮುಖ್ಯ ರಸ್ತೆ ಹಾಗೂ ಶೇಷಾದ್ರಿಪುರಂ ಮುಖ್ಯ ರಸ್ತೆಯಲ್ಲಿ ಇವತ್ತು TV9 reality check ನಡೆಸಿದೆ. ಶೇಷಾದ್ರಿಪುರಂ ಮುಖ್ಯ ರಸ್ತೆಯಲ್ಲಂತೂ ಮರಗಳು ಬೀಳೋ ಸ್ಥಿತಿಗೆ ತಲುಪಿದ್ದು, ಯಾವಾಗ ಮೈಮೇಲೆ ಬೀಳ್ತವೋ ಅನ್ನೋ ಸ್ಥಿತಿಯಲ್ಲಿ ಜನ ಓಡಾಡ್ತಿದ್ದಾರೆ.
ಮತ್ತು ಬೆಂಗಳೂರಿನ ಶೇಷಾದ್ರಿಪುರ ಮುಖ್ಯ ರಸ್ತೆಯಲ್ಲೂ ಕೂಡ ಏನು ಒಣಗಿದ ರೆಂಬೆ ಕೊಂಬೆಗಳು ಜನರ ಜೀವಕ್ಕೆ ಒಂದು ಅಪಾಯವನ್ನು ತಂದೊಡ್ತಾ ಇದೆ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಹಲವಾರು ಮರದ ರೆಂಬೆ ಕೊಂಬೆಗಳು ಈಗಾಗಲೇ ಕೂಡ ಒಣಗಿದ್ದಾವೆ, ಬೀಳೋ ಹಂತದಲ್ಲಿದ್ದಾವೆ. ಬಿದ್ದರೆ ಸಾಕಷ್ಟು ಅನಾಹುತ ಸಂಭವಿಸ್ತದೆ. ಈ ಅರಿವು BBMP ಇದ್ರೂ ಕೂಡ ಇನ್ನೂ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನೇನು ಈಗಲೂ ಆಗ್ಲೂ ಬೀಳುವಂಥ ಸ್ಥಿತಿಯಲ್ಲಿ ಮರದ ರೆಂಬೆ ಕೊಂಬೆಗಳು ಕಾಣಿಸ್ತಾ ಇದ್ದಾವೆ.
ಇನ್ನು ಪಾಲಿಕೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಅವರು ಮನಸ್ಸಿಗೆ ತಗೊಳ್ತಾ ಇಲ್ಲ ಅಂತ ಹೇಳಿದ್ರು ಮೊನ್ನೆ. ಈ ಥರ ಸುಮಾರು ಮರಗಳು ಇದೆ ಸರ್, ಸುಮಾರು ಮರ ಇದೆ. ಈ ಕಡೆ ಎಲ್ಲ ಸುಮಾರು ಮರ ಇದೆ. ಹಿಂಗೆ ಬಾಗ್ಬಿಟ್ಟಿದೆ, ಒಣಗೋಗಿ ಇದಾಗೋಗಿದೆ. ಮರ ಬಂದರೆ, ಮಳೆ ಬಂದರೆ ಫುಲ್ಲು ಇದು ಬಿದ್ದೋಗ್ತದೆ. ಆದ್ದರಿಂದ ಯಾರು ಕೇರ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ಸರ್ವೆ ಮಾಡ್ತಾ ಇಲ್ಲ.
ಇನ್ನೇನು ಕೆಲವೇ ದಿನಗಳಲ್ಲಿ ರಾಜ್ಯಕ್ಕೆ ಮುಂಗಾರು ಎಂಟ್ರಿ ಕೊಡಲಿದೆ. ರಾಜಕಾಲುವೆಗಳ ಒತ್ತುವರಿ, ಬಫರ್ ಝೋನ್ಗಳ ಅತಿಕ್ರಮಣ, ಹೂಳು ಎತ್ತದ ಕಾರಣ ಮಳೆ ಬಂದ್ರೆ ನೀರಿನ ಕಾಟ ಕೂಡ ಶುರುವಾಗಲಿದೆ. ಈಗಲಾದ್ರೂ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅಂತ ಕಾದು ನೋಡಬೇಕು. ಲಕ್ಷ್ಮೀ ನರಸಿಂಹ, TV9 Bengaluru.